AKASHVANI DHARWAD.
ಪ್ರಹಸನವನ್ನು ಬಿತ್ತರಿಸುತ್ತಿದ್ದೇವೆ ಕ್ಯಾಂಟೀನ್ ಕಿಟ್ಯ.
ಓಯ್ ಸಾವುಕಾರಿ ಒಂದು ಸ್ಪೆಷಲ್ ಬಾಂಬೆ ಚಾ ನಾನ್ ಲೆಕ್ಕದಾಗ.
ಬರೆದವರು ಚೇತನ್ ಕುಮಾರ್ ನಾಯಕ್. ಕೇಳಿ ಪ್ರಹಸನ ಕ್ಯಾಂಟೀನ್ ಕಿಟ್ಯ.
ಎರಡು ಚಾ ಪಾರ್ಸಲ್, ಒಂದ್ ಉಪ್ಪಿಟ್ಟ. ಏ ತಮ್ಮ, ತಿನ್ನಕ್ ಏನೈತು? ಹಾ, ಇಡ್ಲಿ ವಡೆ ದೋಸೆ ಪುರಿ ಬಾಜಿ ಆಮ್ಲೆಟ್.
ಏ ಎಲ್ಲಿ ಹೋದಿವ ಲೇ ಕಿಟ್ಟ ಮಗನ, ಒಳಗೆ ಏನ್ ನಡ್ಸಿ? ಟೇಬಲ್ ಮುಂದ ಗಿರಾಕಿ ಕುಂತಾರ, ಬಂದ್ ಕೇಳಬಾರ್ದ?
Good morning sir.
ಹ್ಮ್ morning. ಏನದಪ್ಪ ಇವತ್ತಿನ ಶಲ್ಲ?
ಯಾವ ಶಲ್ರಿ?
ಏ ಅದನು
ಹಾ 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 ಸ್ಪೆಷಲ್.
ಹೌದು ಹೌದು.
ಇಡ್ಲಿ ವಡೆ, ದಾಲ್ ವಡೆ, ಮಾಲ್ ವಡೆ, ಕಡಲೆ ವಡೆ, ಪುಟಾಣಿ ವಡೆ, ಮಸಾಲೆ ದೋಸೆ, ಸಾದಾ ದೋಸೆ, ತುಪ್ಪದ ದೋಸೆ, ನೀರ್ ದೋಸೆ, ಬೀರ್ ದೋಸೆ, ಮಿರ್ಚಿ ಬಜ್ಜಿ, ಕಾಂದಾ ಬಜ್ಜಿ, ಮೈಸೂರು ಬಜ್ಜಿ, ಗೋಲ್ ಬಜ್ಜಿ, ದಾಲ್ ಬಜ್ಜಿ, ಪಾನಿಪುರಿ, ಬಾಜಿಪುರಿ, ಬೇಲ್ಪುರಿ, ಮದನ್ಪುರಿ ಮತ್ತು ತಾಜಾ ಗಿರ್ಮೆಟ್. ಏನ್ ಸಾಹೇಬ್ರ, ಏನ್ ಕೊಡ್ಲಿ?
ಏ ಹಂಗ್ಯಾಕೆ ಓದಿರ್ತೀಯೋ? ನನಗೇನು ತಲ್ಯಾಗ ಹೋಗೇ ಇಲ್ಲ.
ಅಲ್ರಿ ಸಾಹೇಬ್ರ, ತಲೆಯಾಗ ಯಾಕೆ ಹೋಗ್ಬೇಕ್ರಿ, ಬಾಯಾಗ ಹೋದ್ರ ಸಾಕಲ್ಲ.
ಹ್ಮ್ ಏ ಏನೋ ತಮ್ಮ ಮಸ್ಗಿರಿ ಮಾಡಾಕತ್ತೇನ?
ಎಲ್ಲಿ ಬಿಡ್ರಿ ಸಾಹೇಬ್ರ. ಆ, ಏನ್ ಕೊಡ್ಲಿ ಹೇಳ್ರಿ?
ಅದನು
ಆ, ಏನ್ರಿ ಅದು?
ಏ ಅದನು ಹಚ್ಚಿದ.
ಅವಲಕ್ಕಿ ಅವಲಕ್ಕಿ.
ಹಾ
ಹಾ, ಅದರಿ ಬೇಕೇನು?
ಹಾ ಒಂದು ಪ್ಲೇಟ್. ಹಾ
ಹಾ, ತಗೊಂಡ್ ಬರ್ತೀನಿ ತಗೊಂಡ್ ಬರ್ತೀನಿ. ಆ ತಗೋರಿ ಸಾಹೇಬ್ರ, ಹಚ್ಚಿದ ಅವಲಕ್ಕಿ.
ಅಲ್ಲೋ ಯಾವಾಗ ಹಚ್ಚಿದ್ದಿದೆ?
ಆ ಇದನ್ನ ಹಚ್ಚು ಮುಂದೆ ನಾ ಇದ್ದಿದ್ದಿಲ್ರಿ, ಮನ್ಯಾಗಿದ್ದೆ.
ಏ ನಿನ್ನ ಹಂಗ್ಯಾಕಂತಿದ್ದೆ? ನಾ ಕೇಳೋದು ತಾ ತಾ ಅಲ್ಲೋ ತಾಜಾ
ಆ ತಂದಿನಲ್ರಿ. ಹಾ ಹಾ, ತಾಜಾ ತಾಜಾನ ಅದ. ಅಲ್ಲ, ಮತ್ತೇನ್ ಬೇಕ್ರಿ?
ಒಂದು ಹಾಫ್ ಚ.
ಚಾ ಅಲ್ರಿ? ತಂದ್ರಿ. ತಗೊಳ್ರಿ ಹಾಫ್ ಚಾ.
ಅಲ್ಲೋ ತಮ್ಮ ನಿನ್ನ.
ಹೆಸರು ಕೇಳ್ತೀರೇನು?
ಹಾ ಹೌದು ಹೌದು.
ನನ್ನ ಹೆಸರು ಕೆ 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 ಗುಂಡಿರಿ.
ಏ ಏನು ಹಂಗಂದ್ರ?
ಹಂಗಂದ್ರ ಕೃಷ್ಣಕುಮಾರ ಕುದುರಿ ಗುಂಡಿ ಅಂತ್ರಿ.
ಓಹೋ ಹಿಂಗನ, ಭಾಳ ಚಂದ ಐತಪ್ಪ. ಅಲ್ಲೋ ನೀನು ಈ ಹೆಸರು ಯಾವ ಸಂಸ್ಥೆದವ್ರು ಇಟ್ಟಾರ?
ಹಾ, ಅಯ್ಯ, ಸಂಸ್ಥೆದವ್ರು ಯಾಕ್ರಿ? ನಮ್ಮಪ್ಪ ರಾವ್ ಬಹದ್ದೂರ್ ರಾವ್ ಬೈಲ್ ರಂಗಪ್ಪನವ್ರು ಇಟ್ಟ ಹೆಸರ್ರಿ ಇದು.
ಓ ಆತು ಬಿಡು, ಆತು ಕೊಡು ನನ್ನ ಬ ಬಾಣ.
ಏನಂದ್ರಿ?
ಥೋ ಥೋ, ಅಲ್ಲ ಇದು ಬೇ ಬೇ ಬಿಲ್.
ಆ ಬಿಲ್ ಅಲ್ರಿ, ನಾ ಹೇಳೀನಿ, ನೀವು ಕೌಂಟರ್ ಹತ್ರ ಹೋಗ್ರಿ.
ಆತು ಬಾ, ಬರ್ತೇನೆ.
ಒಂದ್ ಸೀಟ್ ಎರಡು ಎಪ್ಪತ್ತೈದು.
ಹಾ, ಇದು ತಗೊಳ್ರಿ, ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ ಚಿಲ್ಲರೆ.
ಬರ್ರಿ, ಬರ್ತೇನೆ ರೀ.
ಹಾ ಹಾ.
ಏ ಮಾರಾಯ, ನೀನ್ ನನ್ನ ಮಂಡೆ ಅಂತ ತಿನ್ನೋದು ಮಾರಾಯ, ನಿನಗೆ ಹೇಳಿದ್ರೆ ಭಾಷೆ ಇಲ್ವಾ? ದಮ್ಮಯ್ಯ ಮಾರಾಯ ದಮ್ಮಯ್ಯ, ಮೊದಲು ಹೊರಗಡೆ ಹೋಗು, ಇಲ್ಲಾದ್ರೆ ಮತ್ತೆ ದನಿಗಳ ಕಿರಿಕಿರಿ ಬೊಬ್ಬೆ.
ಇವನಾಪನ ಹಿಂಗ್ಯಾಕ್ ಮಾಡ್ತೀಯೋ? ಒಂದು ಬೀಡಿ ಕೇಳಿದ್ರೆ ನಿಂಗೆ ಅಷ್ಟು ಕಿರಿಕಿರಿ ಆತ?
ಅಯ್ಯೋ ಅಯ್ಯೋ ಅಯ್ಯೋ, ಮೊದಲು ಹೊರಗೆ ಹೋಗು ಮಾರಾಯ, ಆ ನನ್ನ ಮಂಡೆ ತಿನ್ನಬೇಡ.
ಅಯ್ಯವನೇ, ಏ ನಿನ್ನ ಮಂಡೆನೂ ತಿನ್ನೋದಿಲ್ಲ ಸಂಡೆನೂ ತಿನ್ನೋದಿಲ್ಲ, ಕಪ್ಪಿ ಹಂಗ ಹಂಗ್ಯಾಕೆ ವಟ ವಟ ಮಾತಾಡ್ತಿ?
ಏಯ್ ಏಯ್, ಅದು ಯಾರನ್ನ ಕಪ್ಪೆ ಅನ್ನುವುದು?
ಹಾ ನಿನ್ನೆ
ಅದು ಯಾರನ್ನೇ ಕಪ್ಪೆ ಅನ್ನುವುದು? ನಾನು ಕಪ್ಪೆ, ನಾನು ಕಪ್ಪೆ ಆದ್ರೆ ನೀನು ಭೂತಾಯಿ ಬಂಗಡೆ. ಹೋಗು ಹೋಗು.
ಹಾ ಹೋಕೆಂತಗ ನೀನು ವೈದೊಂದ.
ನಮಸ್ಕಾರ ಸುನೀಲ್ ಪಾವಸ್ಕರ್ ಅವರಿಗೆ.
ಓಹೋ, ಯೌಕ ಯೌಕ, ಬರ್ಬೇಕು ಬರ್ಬೇಕು ಮಿಸ್ ಎಮ್ಮಿ ಕೇರಿ ಅವರು. ಅಪರೂಪ ದರ್ಶನ. ನಮ್ ಹೋಟೆಲ್ ನೆನಪು ಹೆಂಗಾತು?
ಅಪರೂಪ ದರ್ಶನ ಅಂದ್ರಲ್ಲ,
ಹೌದು, ಏನಾತು?
ಅದರಿ ಈ ಅಪರೂಪದ ದರ್ಶನಕ್ಕೆ ಹೋಗ್ತಾ ಇದ್ದೆ.
ನೀವು ಹೇಳೋದ್ ಕಸ್ಲೆ ಏನದು, ನನಗೆ ಅರ್ಥ ಆಗ್ಲಿಲ್ಲ. ಹಾ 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 ಹಾ
ಅಂದ್ರ ಇವತ್ ಸಾಯಂಕಾಲ ಬ್ಯೂಟಿ ಕಾಂಟೆಸ್ಟ್ ಅದ, ಅದ್ರ ತಯಾರಿಗೆ ಮಾರ್ಕೆಟಿಗೆ ಬಂದಿದ್ದೆ.
ಹಾ ಹಾ. ಅದ್ರ ತಯಾರಿಗೆ ಮಾರ್ಕೆಟಿಗೆ ಮಳ್ಳರಿ ಏನದು?
ಅಂದ್ರ ಕಾಸ್ಮೆಟಿಕ್ಸ್ ಎಲ್ಲ ಖರೀದಿ ಮಾಡ್ಬೇಕಿತ್ತು, ಅದಕ್ಕೆ ಬಂದಿದ್ದೆ.
ಹಾ ಹಾ. ಮೇಕಪ್ ಕೋರ್ಗೆ ಚಾಕ, ಓ ಶೃಂಗಾರ ಮಾಡ್ಕೊಳ್ಳಿಕ್ಕೆ ಅಂದ ಹಾಗೆ. ಕಾಂಪಿಟೇಷನ್ ಎಲ್ಲಿದೆ ಅಂದ್ರಿ?
ಅದ ನಾರಾಯಣ್ಪುರ್ ಹೌಸಿಂಗ್ ಕಾಲನಿ ಅವರು ಅರೇಂಜ್ ಮಾಡ್ಯಾರ.
ಸಾಯಂಕಾಲ ಕಿತ್ಲ್ಯಾಕ?
ಸಾಯಂಕಾಲ ಆರೂವರೆಗೆ.
ಯಾವ ಸಿನಿಮಾ ಸರ್?
ಏ ಅದಕ್ಕೆ ಪ್ರಸಂಗಿ ಸಿನಿಮಾನೋ ಬಯಲಾಟನೋ, ನಿನಗ್ಯಾರೋ ಬಾ ಅಂದ್ರಿಲ್ಲೇ?
ಅಲ್ರಿ, ಗಿರಾಕಿ ಬಂದಾರ ಅಂತ ನಾ ಬಂದೆ, ಇಲ್ಲಾದ್ರ ನೀವ ಬೈತಿರಲ್ಲ.
ಪಾವಸ್ಕರ್ ಇವ್ರ್ಯಾರು ಹೊಸಬ?
ಹೊಸ ಬಾಲ್ರಿ ಪೊರ್ನೋಸ್ತೋ ಅವ ಹಳಬ.
ಮತ್ತ ನಾ ನೋಡೇ ಇಲ್ಲಲ್ಲ ಇವನ.
ನೀವು ಲಾಸ್ಟ್ ಟೈಮ್ ಬಂದಾಗ ಅವ ರಜಾ ಮೇಲಿದ್ದ.
ಹೌದ್ರಿ, ಬಹುಶಃ ರಜಾ ಮೇಲೆ ಹೋಗಿರ್ಬೇಕ್ರಿ.
ಏ ಮಕ್ಕಳ, ಅಲ್ಲಿ ಯಾಕೆ ಕಿರಿತಾ ಇದ್ದಿ? ಹಾ, ಮೇಡಮ್ಗೆ ಒಂದು ಸ್ಪೆಷಲ್ ಬಾಂಬೆ ಟೀ ತಗೊಂಬಾ ಹೋಗು.
ಸ್ವೀಟ್ ಏನು ಬ್ಯಾಡೇನ್ರಿ ಮೇಡಮ್?
ನಿನಗ ಹೇಳ್ದಷ್ಟು ಮಾಡೋ, ಅದಕ್ಕೆ ಪ್ರಸಂಗ ಮಾಡ್ಬೇಡ.
ರೈಟ್ ಸರ್, ಒಂದು ಸ್ಪೆಷಲ್ ಬಾಂಬೆ ಟೀ.
ಅಲ್ಲಪ್ಪ, ನಿನ್ ಹೆಸರೇನು ಅಂದಿ?
ನಾನೆಲ್ಲಿ ಹೇಳಿನ್ರಿ ನಿಮ್ಗೆ? ನಾ ಹೇಳೇ ಇಲ್ಲ.
ಅದಕ್ಕ ಕೇಳಿದ್ದು ನಿನ್ ಹೆಸರೇನು ಅಂತ.
<laughs> ನನ್ನ ಹೆಸರು ಕೆ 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 ಗುಂಡಿ ಎಫ್ ಎಫ್ ಎಚ್ ರೀ.
ಏನದು ಎಫ್ ಎಫ್ ಎಚ್ ಅಂದ್ರ?
<laughs> ಅಂದ್ರ ಫಾರ್ ಅವೇ ಫ್ರಮ್ ಹೌಸ್ ಅಂತ್ರಿ.
ಓ ಹಿಂಗನು? ಯಾಕೋ ಮನಿ ದೂರದನ?
<laughs> ಅಲ್ರಿ, ಮನಿಯಾಕೆ ದೂರ ಇದ್ದಾಳ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ. ಭಾಸ್ಕರ್, ಈ ಹುಡುಗ ಭಾಳ ಜೋರದಾನ.
ಹಾ, ಹೌದು ಹೌದು.
ಅಲ್ಲ, ಹೆಸರೇನಂದಿ?
<laughs> ಅದ ರೀ ಹೇಳಿದ್ನಲ್ಲ, ಕೆ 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 ಗುಂಡಿ,
ಹಂಗಂದ್ರ ಏನಪ್ಪ ಅದು?
ಕೃಷ್ಣಕುಮಾರ್ ಕುದ್ರಿ ಗುಂಡಿ ಅಂತ್ರಿ.
ಓ, ರಾದರ್ ಇಂಟ್ರೆಸ್ಟಿಂಗ್. ಅಡ್ಡಿಲ್ಲ ಅಡ್ಡಿಲ್ಲ.
ಏಯ್, ಪರಿಚಯ ಹೇಳ ಆತಲ್ಲ, ಅಷ್ಟು ಬಿತ್ತಾರತ ಚಾ ತಗೊಂಡ್ ಬಾ ಹೋಗು.
Right sir.
ಅಂದಂಗ ಇವತ್ತು ಆರೂವರೆಗೆ ಅಂದ್ರಲ್ಲ ಮಿಸ್ ಎಮ್ಮಿಕೆರಿ ಅವ್ರೆ?
ಹೌದ್ರಿ, ಅವಶ್ಯ ಬರ್ಬೇಕು ಮತ್ತ.
ಓಹೋ, ಅದ್ ಹೆಂಗ್ ಮಿಸ್ ಮಾಡ್ಲಿಕ್ಕೆ ಆಗ್ತದೆ?
Special Bombay chai madam.
Thank you mister.
K K K
Gundi Gundi Bhaskar, ನೀವು ತಗೊಳ್ರಲ್ಲ.
ನಮ್ದ ಹೋಟೆಲು, ನಮ್ಗೆ ತಗೋ ಅಂತಿರಲ್ಲ ನೀವು.
ನಿಮ್ ಹೋಟೆಲ್ ಇರೋದಕ್ಕ ನಿಮ್ಗೆ ತಗೋ ಅನ್ನೋದು. ಸ್ವಲ್ಪ ಕಂಪ್ನಿ ಕೊಡ್ರಲ್ಲ. ತಡೀರಿ, ಫಿಫ್ಟಿ ಫಿಫ್ಟಿ ಮಾಡೋಣ.
ಸಾಕ್ರಿ, ಕೂಬ್ಸಲೆ ಕೂಬ್ಸಲೆ ಎಲ್ಲ ಸುರುವೆ ಬಿಟ್ರಲ್ರಿ. ಇನ್ನು ಸ್ವಲ್ಪ ತಗೊಳ್ರಿ, ತಗೊಳ್ರಿ.
ಏ ಸಾಕ್ ಬಿಡ್ರಿ, ನೀವು ತಗೊಳ್ರಿ. ಅಲ್ಲಪ್ಪ ಗುಂಡಿ.
Krishnakumar Kudri Gundi.
ಹಾ ಹಾ, ಕೃಷ್ಣ ಕುಮಾರ್ ಕೃಷ್ಣ ಕುಮಾರ್. ಹಾ, ಎಷ್ಟು ಮಕ್ಕಳಂದಿ?
ಯಾಕ್ರಿ ನೀವು ಜನಗಣತಿ ಮಾಡಕತ್ತೀರ?
ಏ ಅಧಿಕ ಕೇಳ್ದಷ್ಟು ಹೇಳೋ.
ಅದ್ ಹ್ಯಾಂಗ್ರಿ ಕೇಳ್ದಷ್ಟು ಹೇಳಿ? ಅಲ್ಲ, ನನಗೆ ಎಷ್ಟು ಅದಾವ ಅಷ್ಟ ಹೇಳ್ಬೇಕಲ್ಲ.
ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್. ಹೌದಪ್ಪ, ನಿನ್ಗೆಷ್ಟು ಅದಾವು ಹೇಳ.
ಎರಡೂವರೆ ರೀ.
ಏನು
ಎರಡೂವರೆ ಎಂದೆ?
ಏ ಪಿಶ್ಯ, ಹಂಗಂದ್ರೇನು?
ಅಷ್ಟು ಗೊತ್ತಾಗ್ಲಿಲ್ಲೇನ್ರಿ? ಒಂದ್ ಗಂಡು ಒಂದ್ ಹೆಣ್ಣು, ಮತ್ತ ಮೂರನೇದ್ದು ತಯಾರಿ ನಡ್ದದ್ರಿ.
ಎರಡ್ ಸಾಕಾಗಿತ್ತಲ್ಲ, ಮೂರನೇ ತಯಾರಿ ಮತ್ತ್ಯಾಕ್ ಮಾಡಕ್ ಹೋದ್ರಿ? ನಿಂಗ್ ಬರೋ ಸಣ್ಣ ಪಗಾರದಾಗ ಇಷ್ಟೆಲ್ಲ ಹ್ಯಾಂಗ್ ತುಗಿಸ್ಕೊಂಡು ಹೋಗ್ತೀಯಪ್ಪ ಗುಂಡಿ?
ಏ ಅದೇನು ಬಿಡ್ರಿ, ವಡಾ ಜೋಡಿ ಇಡ್ಲಿ ಇದ್ದಂಗ.
ಅಲ್ಲೋ, ಹೇಳೋದ್ ಸರಳ ಅದ, ಆದ್ರ ಆಮ್ಯಾಗ ಗೊತ್ತಾಗ್ತದ ನೋಡು ವಡಾ ಮತ್ ಇಡ್ಲಿ ರುಚಿ.
ಅರ್ಥ ಆಗ್ಲಿಲ್ರಿ ನನಗ.
ಮೇಡಮ್ ಹೇಳೋದು ಆಗೋದು ಇನ್ನೊಂದು ಚೆಲ್ಲಿ ಅಂದ್ರೆ ಹೆಣ್ಣಾದ್ರೆ ನಾ ಏನ್ ಮಾಡವ?
ಹೌದಲ್ರಿ ಸಾವ್ಕಾರ, ತಲ್ಯಾಗ ಹೋಗ್ಲಿಲ್ಲ ನೋಡ್ರಿ. ನಾಳೆ ಆಕಿಗೆ ಗಂಡ್ ಹುಡ್ಕುದ್ರಾಗ ನಾ ಕಲ್ಗುಂಡ್ ಹಾಕ್ತೀನೋ ಏನೋ.
ಹ್ಞೂ
ಅದಕ್ಕ ನಾ ಹೇಳಿದ್ದು, ಎಡು ಬೀಳೋ ಮೊದ್ಲು ಎಡುದಂಗ್ ಇರೋದು ಅನುಕೂಲ ಅಲ್ಲೇನು?
ತಿಳಿತೇನೋ ಗುಂಡಿ, ಇನ್ ಮೇಲಾದ್ರೂ ನಿಲ್ಲಿಸ್ ನಿನ್ನ ಬಂಡಿ.
ಆ ತಿಳಿತ್ ಬಿಡ್ರಿ. ಹೌದ್ರಿ ಸಾಹೇಬ್ರ, ಮುರುಕ ಮುಕ್ತಾಯ ಹಾಡ್ತೀನ್ರಿ. ಎಲ್ಲಾರ್ ದೋಸಿಗೂ ತೂತಂತ ನಮ್ಮ ಕಾವಲಿಗೆ ತೂತಾದ್ರ ಏನ್ ಮಾಡುದ್ರಿ?
ಹ್ಮ್
ಬರೋಬ್ಬರಿ ಹೇಳಿದೆ ನೋಡು ಮಿಸ್ಟರ್.
ಆ ಕೃಷ್ಣಕುಮಾರ್ ಕುದ್ರಿ ಗುಂಡಿರಿ.
ಕರೆಕ್ಟ್ ಕರೆಕ್ಟ್. ನಂಗ ಹೊತ್ತಾತ್ ಪಾಸ್ಕರ್ ಅವ್ರ, ಸಂಜೆ ತಯಾರಿ ಮಾಡ್ಬೇಕಲ್ಲ, ನಾ ಇನ್ ಬರ್ತೀನಿ.
ಹಾ ಹೋ ಆಗ್ಲಿ ಮೇಡಮ್, ನಾ ಸಂಜೆಗೆ ಬರ್ತೇನ್ರಿ.
ಸಾಧ್ಯ ಆದ್ರ ಈ ಗುಂಡಿನೂ ಕರ್ಕೊಂಡ ಬರ್ರಿ.
ಹಂಗ ಮತ್ತೆ ಯಾಕ್ರಿ, ನಾ ಅದೇನಲ್ಲ
ಏ ಬರ್ಲಿ ಬಿಡ್ರಿ, ನಿಮ್ಗೂ ಕಂಪ್ನಿ ಆದಂಗ ಆಗ್ತದ.
ಕಂಪ್ನಿನೋ ಬಟಾಲಿಯನೋ. ಹ್ಞೂ ಬಾ ಮಾರಾಯ.
ರೈಟ್ ಸರ್. ಓಯ್ ಸಾವುಕಾರಿ, ಒಂದು ಸ್ಪೆಷಲ್ ಬಾಂಬೆ ಚಾ ನನ್ ಲೆಕ್ಕದಾಗ.
ಕ್ಯಾಂಟೀನ್ ಕಿಟ್ಯಾ ಪ್ರಹಸನ ಕೇಳಿದಿರಿ. ಭಾಗವಹಿಸಿದ ಕಲಾವಿದರು ಕೃಷ್ಣಕುಮಾರ್ ಕುದುರಿಗುಂಡಿ, ಶಶಿಧರ್ ನರೇಂದ್ರ, ಸುನಿಲ್ ಪಾವುಸ್ಕರ್, ವಿನಯ್ ಧಾರೇಶ್ವರ್, ಗಿರಾಕಿ ತಿರುಕಪ್ಪ ತುರ್ಮರಿ, ಬೀರಣ್ಣ ಪತ್ತಾರ್, ಮಿಸ್ ಎಮ್ಮಿಕೇರಿ ಸಂಧ್ಯಾ ಕುಲಕರ್ಣಿ. ಅಡಿಗೆ ಭಟ್ಟನ ಪಾತ್ರ ವಹಿಸಿ ಈ ಪ್ರಹಸನವನ್ನು ನಿರ್ದೇಶಿಸಿದವರು ಚೇತನ್ ಕುಮಾರ್ ನಾಯಕ್.